ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ನನ್ನ ಜೊತೆ ನಿನ್ನ ಕತೆ ಸೀರಿಯಲ್ನ ನೋಡ್ಕೊಂಡು ಬರೋಣ ಬನ್ನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್ನ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ದೇವಯಾನಿ, ಅಬ್ಬಾ ಏನಪ್ಪ ಇದು, ಕಾಲೋನಿ ಜನರು ಸರಿಯಾಗಿ ನಿದ್ದೆ ಕೊಡ್ತಿಲ್ಲ, ರಾತ್ರಿ ಹೊತ್ತು ಯಾರ್ಯಾರೋ ಓಡಾಡ್ತಾರೆ, ನಿದ್ದೆ ಬರ್ತಿಲ್ಲ ಅಂದರೆ ಹಾಡಾಕೊಂಡು ಇನ್ನೊಬ್ಬ ಕೂತಿರ್ತಾನೆ. ಇನ್ನೊಂದು ಕಡೆ ಆ ಮಕ್ಳುಗಳು ನೀರು ಕುಡಿಯೋದು, ಅಪ್ಪ ನಮಗಂತೂ ಸಾಕಾಗೋಗಿದೆ, ನಿದ್ದೆ ಮಾಡೋಕ್ಕೆ ಆಗ್ತಿಲ್ಲ ಕಣ್ ತುಂಬ ಅಂತ ಹೇಳ್ತಾರೆ. ನೀವೇ ತಾನೇ ಕರ್ಕೊಬಂದಿದ್ದು, ನೀವೇ ತಾನೇ ಉಳಿಸ್ಕೊಂಡಿದ್ದು, ಅಜ್ಜಿ ಮಾತೇಳಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅಪೇಕ್ಷಾ ಥೂ ಅಂತ ಹೇಳ್ಬಿಟ್ಟು ಆ ಕಡೆ ಕಡೆ ಓಡಾಡ್ತಿರ್ತೀನಿ. ಅಪ್ಪು ಏನಾಯಿತು ಏನಾಯಿತು, ರಾತ್ರಿ ನಡೆದಿದ್ದ ಘಟನೆ ನೆನೆಸ್ಕೊಂಡ್ರೆ ರಾತ್ರಿನಾ ಏನಾಯಿತು ಅಂತ ಮನಸ್ವಿನಿ ಕೇಳ್ತಾನೆ. ಏನಂತಂದರೆ ಆ ಲಕ್ಷ್ಮಿ ಇದ್ರಲ್ಲ, ಟೀ ಅಂಗಡಿ ಜೊತೆ ಅಲ್ಲಿ ಲೋಟ ತೊಳೆಯೋಕೆ ಉಳ್ಕೊಂಡಿದ್ದಾಳಲ್ಲ, ಅವಳು ಅಜಿತ್ ಮತ್ತು ಭೂಮಿಯವ್ರ ರೂಮ್ ಹತ್ರ ಹೋಗ್ಬಿಟ್ಟು ಕಿವಿ ಕೊಟ್ಟು ಕೇಳಿಸ್ಕೊತಾ ಇದ್ಲು. ಇವ್ರ ಮಧ್ಯೆ ಏನೋ ನಡೀತಿದೆ, ಏನೋ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಕೇಳಿಸ್ಕೊಡ್ತಿದ್ರು. ನಾನು ಕೂಡ ಅದೇ ಟೈಮ್ಗೆ ಅವಳನ್ನ ನೋಡ್ತಾ ಇದ್ದೆ. ಆಗ ಇಬ್ಬರು ಬಂದರು, ಇಬ್ಬರು ಏನೋ ಗುಸು ಪುಸು ಪುಸು ಅಂತ ಮೂರು ಜನ ಕೂಡ ಮಾತಾಡ್ತಾಯಿದ್ರು. ಬಟ್ ಏನೋ ಒಂದು ನಡೀತಿದೆ ಅಲ್ಲಿ ಅವ್ರ ಮಧ್ಯೆ, ಏನೋ ಭೂಮಿ ಮತ್ತು ಅಜಿತ್ ನಡುವೆ ಏನೋ ಸರಿ ಇಲ್ಲ, ಅವರೇನೋ ಸಂಸಾರ ಶುರುನೇ ಮಾಡಿಲ್ಲ, ಅವ್ರು ಮೋಸ್ಟ್ಲಿ ಗಂಡ ಹೆಂಡ್ತಿನೇ ಅಲ್ಲ ಅನಿಸುತ್ತೆ, ನಾಟಕ ಆಡ್ತೀರಾ ಅನಿಸುತ್ತೆ, ಇರಬೇಕು ಅನ್ನಂಗೆ ಹಂಗೆ ಅನ್ನಿಸ್ತಿದೆ ಅಂತ ಅದಕ್ಕೆ ಅಷ್ಟೇ ಹೇಳ್ದೆ, ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ದೇವಯಾನಿ, ಹಾಗಾದ್ರೆ ಮಗಳು ಮಾಯಾಗೂ ಅಜಿತ್ಗೂ ಮದುವೆ ಮಾಡೋ ಚಾನ್ಸಸ್ ಇನ್ನೊಂದಿದೆ ಅಲ್ವಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮನಸ್ವಿನಿ, ಅವರಿಬ್ಬರು ದೂರ ಆದರೆ ನಂಗೆ ಒಳ್ಳೆ ಚಾನ್ಸು ಅಂತ ಹಂಗೆ ಮನಸ್ಸಲ್ಲಿ ಮಾತಾಡ್ಕೊಡ್ತಾರೆ. ಇನ್ನೊಂದು ಕಡೆ ಕಾಲೋನಿ ಜನರೆಲ್ಲ ಬೇಜಾರಾಗಿ ಕೂತಿರ್ತಾರೆ. ಹಾಗೆ ಆಗ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಬರ್ತಾರೆ. ಯಾಕೆ ಎಲ್ಲರೂ ಹೀಗೆ ಕೂತಿದ್ದಾರೆ, ಏನಾಗಿದೆ ಇವ್ರಿಗೆ ಅಂತ ಕೇಳ್ತಿರ್ತಾರೆ. ಭೂಮಿ ಏನಾಯಿತು ಅಂತ ಕೇಳ್ತಾರೆ. ಗೊತ್ತಿಲ್ಲ ಏನಾಯಿತು ಅಂತ ಅಂತ ಕೇಳ್ತಾರೆ. ಓಯ್ ಏನಾಯಿತು, ಯಾಕೆ ಕೂತಿದ್ದೀರಾ ಅಂತ ಕೇಳ್ತಾರೆ. ಏ ಪುಟಾಣಿ ಬಾಯ್ಲಿ ಅಂತ ಕೇಳಿದಾಗ, ಅಂಕಲ್ ಇಲ್ಲಿ ಆಟಾಡೋಕ್ಕೆ ಏನೂ ಇಲ್ಲ ಅಂಕಲ್, ನಾವು ಕಾಲೋನಿಯಲ್ಲಿದ್ದಾಗ ಎಲ್ಲರೂ ಕೂಡ ಕಣ್ಣ ಮುಚ್ಚಲೆ ಆಡ್ತಿದ್ವಿ, ಕ್ರಿಕೆಟ್ ಆಡ್ತಿದ್ವಿ, ಆದರೆ ಇಲ್ಲಿ ಆಟ ಆಡೋಕ್ಕೆ ಅಂತ ಅಂದರೆ ಅಂತಲೇ ಅಮ್ಮ ಪಾಪು. ಆಗ ಅಪೇಕ್ಷಾ ಏ ಅಂತ ಜೋರಾಗಿ ಅದ್ಲಿಸ್ತಾಳೆ, ಇಲ್ಲಿ ಆಟ ಆಡಿದ್ರೆ ಯಾರು ಬೈತಾರೆ ಅನ್ನೋ ರೇಂಜಲ್ಲಿ. ಆಗ ಅಜಿತ್ಗೆ ಅರ್ಥ ಆಗುತ್ತೆ, ಯಾರಾದರೂ ಬೈತಾರೆ ಅಂತ ಅಲ್ವಾ, ನಾನು ಆಂಟಿ ಇಬ್ಬರು ಕೂಡ ನಿಮ್ಮ ಜೊತೆ ಆಟ ಆಡೋಕ್ಕೆ ಸೇರ್ಕೋತೀವಿ, ಆಗ ಯಾರು ಬೈತಾರೆ ನಿಮ್ಮನ್ನ, ಯಾರೂ ಬೈಯಲ್ಲ ಅಂತ ಹೇಳ್ಬಿಟ್ಟು ಕಣ್ಣ ಮುಚ್ಚಲೆ ಆಟ ಆಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಕೂಡ ಕರೀರಿ ಅಂತ ಹೇಳ್ಬಿಟ್ಟು ಒಪ್ಪಿಸ್ಕೊಂಡು ಇಬ್ಬರು ಕೂಡ ಕಣ್ಣ ಮುಚ್ಚಲೆ ಆಟ ಆಡ್ತಿರ್ತಾರೆ. ಫಸ್ಟು ಅಜಿತ್ಗೆ ಕಣ್ಣು ಕಟ್ಟಿದಾಗ ಅಲ್ಲಿ ಸ್ವಲ್ಪ ಮನಸ್ವಿನಿ ಸ್ವಲ್ಪ ಜಾಸ್ತಿನೇ ಆಡ್ತಿರ್ತಾಳೆ. ಅದನ್ನು ಭೂಮಿ ಮತ್ತು ಸಂಗೀತ ಇಬ್ಬರು ಕೂಡ ಆಡ್ತಿರ್ತಾರೆ. ಅದೇ ಟೈಮ್ಗೆ ಸಂಗೀತ ಭೂಮಿನ ಜೋರಾಗಿ ಅಜಿತ್ ಮೇಲೆ ತಳ್ಳಿಬಿಡ್ತಾರೆ. ಅವು ಮನಸ್ವಿನಿ ಕಣ್ಣು ಕಟ್ಟಿದ್ರಿಂದ ತುಂಬ ಓವರಾಗಿ ಆಡ್ತಿರ್ತಾಳೆ. ಆಗ ಅವ್ರ ಅತ್ತೆನೇ ಪಾಪ ಅವರಮ್ಮ ಅಜಿತರಮ್ಮ ಭೂಮಿನ ಅವನ ಮೇಲೆ ತಳ್ತಾಳೆ ಹಿಡಿಯೋ ಹಾಗೆ. ಆಗ ಅವರಿಬ್ರಿಗೂ ಸ್ವಲ್ಪ ಹಾಗೆ ರೊಮ್ಯಾಂಟಿಕ್ ಸೀನ್ ಅಂತೂ ಆಗುತ್ತೆ. ಅದೇ ಟೈಮ್ಗೆ ಭೂಮಿಗೂ ಕೂಡ ಕಣ್ಣು ಕಟ್ಟಿ ಎಲ್ಲರೂ ಕೂಡ ಬಹಳ ಖುಷಿಯಾಗಿ ಕಣ್ಣ ಮುಚ್ಚಲೆನ ಆಡ್ತಾ ಇರ್ತಾರೆ. ಆಗ ಮಕ್ಳಿಗೂ ಕೂಡ ತುಂಬ ಖುಷಿ ಆಗ್ತಿರುತ್ತೆ. ನಂತರ ಬಟ್ ಅದನ್ನು ನೋಡಿ ಮನಸ್ಸಿನಿ ತುಂಬ ಹುರ್ಕೋತಿರ್ತಾಳೆ ಅವ್ರು ಆಡ್ತಿರೋದನ್ನು ನೋಡಿ. ನಂತರ ಸದಾ ಅವ್ರಿಗೂ ಕೂಡ ಬಟ್ಟೆನ ಕಟ್ಟಿ ಅವರಿಬ್ರಿಗೂ ಕೂಡ ಕಣ್ಣ ಮುಚ್ಚಳನ್ನ ಆಡಿಸ್ತಿರ್ತಾರೆ. ಯಾಕೆಂದರೆ ಆ ಮಕ್ಕಳು ಅವ್ರ ಅಪ್ಪ ಅಮ್ಮನ ಜೊತೆ ಕಾಲೋನಿಯಲ್ಲಿರ್ಬೇಕಾದ್ರೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದವು. ಇವಾಗ ಖುಷಿ ಆಯ್ತಾ ಮಕ್ಕಳ ನಿಮಗೆ ಅಂತ ಹೇಳಿ, ಹ್ಞೂ ಮಮ್ಮ thank you ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರೂಮಲ್ಲಿ ಭೂಮಿ ಅಜಿತ್ ಯೂನಿಫಾರ್ಮ್ನ ಇಟ್ಕೊಂಡು ಮಾತಾಡ್ತಾ ಕೂತಿರ್ತಾರೆ. ಏನು ಅನ್ಕೊಬಿಟ್ಟಿದ್ದೀರ ನೀವು, ಎಲ್ಲರ ಎದುರುಗಡೆ ಹಾಗೆ ಆಡ್ತಿರಲ್ಲ, ಎಷ್ಟು ಮುಜುಗರ ಆಗುತ್ತೆ ಗೊತ್ತಾ, ನೀವೇನಾದ್ರೂ ನಾನು ಎದುರಿಗಿರಬೇಕಿತ್ತು ಅಂತ ಹೇಳ್ತಾನೆ ಅಂತಾಳೆ. ಆಗ ಯೂನಿಫಾರ್ಮ್ ಇಟ್ಕೊಳ್ಳೋದ ಹಾಗೆ ಕನಸಲ್ಲಿ ಅವನೇ ಬಂದು ನಿಂತ್ಕೋತಾರೆ. ಏನು ಏನೀಗ ಅಂತ ಕೇಳ್ತಾರೆ. ನೀವೇನು ಅನ್ಕೊಂಬಿಟ್ಟಿದ್ದೀರಾ, ನಿಮ್ಮ ಈ ನಗು ಇದೆಯಲ್ಲ, ನಿಮ್ಮ ನೋಟ ಇದೆಯಲ್ಲ, ಬೇರೆ ಯಾರಾದರೂ ಹುಡುಗಿರಾಗಿದ್ದರೆ ಕಳ್ದೋಗ್ಬಿಟ್ಟಿರೋರು. ನಾನು ಗೊತ್ತಲ್ಲ ಮಂಡ್ಯ ಹುಡುಗಿ, ನಾನು ನಿಮಗೆ ಈ ನಗುಗೆಲ್ಲ ನಾನು ಕಳೆದೋಗಲ್ಲ, ನನ್ನನ್ನು ಯಾಮಾರ್ಸೋಕ್ಕಾಗಲ್ಲ. ಏನು ಅನ್ಕೊಂಬಿಟ್ಟಿದ್ದೀರಿ ನೀವು, ಎಲ್ಲರ ಎದುರುಗಡೆ ಆ ಥರ ಆಡ್ತಿರಲ್ಲ, ಮುಜುಗರ ಆಗಲ್ಲ ನಿಮಗೆ, ಆ ಗೋಳುಯ್ಕೋತಿರಲ್ಲ ನೀವು, ನಾನೇನು ಮಾಡಿದ್ದೀನಿ, ಯಜಮಾನ್ರೆ ಯಜಮಾನ್ರೆ ಕೂಗ್ತಿರ್ತಾಳೆ. ನೋಡಿದರೆ ಅದು ಶರ್ಟು. ಆಗೊಳಗೆ ನಾಚಿಕೆ ಆಗುತ್ತೆ. ನಾಚಿಕೆ ಆದಾಗ ಶರ್ಟ್ನ ಇಟ್ಕೊಂಡು ಹಾಗೆ ಅಪ್ಕೊಂಡು ಆದರೂ ನೀವು ನನ್ನೋರು ಅಂತ ಹೇಳ್ಬಿಟ್ಟು ಹಾಗೆ ತಪ್ಕೊಂಡಿರ್ತಾಳೆ. ಅದೇ ಟೈಮ್ಗೆ ಅವರಮ್ಮ ಸಂಗೀತ ಕೂಡ ಬರ್ತಾರೆ. ಏನಮ್ಮ ಭೂಮಿ ಏನು ಮಾಡ್ತಿದ್ದೀಯಾ ಅಂತ ಕೇಳ್ತಾರೆ. ಅಯ್ಯೋ ಏನೂ ಇಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ನಾಚ್ಕೊಂಡು ಆ ಕಡೆ ತಿರ್ಕೊತಾಳೆ. ಏನಾಯಿತು ಅಂತ ಹೇಳು, ಇಲ್ಲೇ ಗೊತ್ತಾಗುತ್ತೆ ನನ್ನ ಮಗ ನಿನ್ನ ಎಷ್ಟು ಹಚ್ಕೊಂಡಿದ್ದಾನೆ, ನಿನ್ನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ. ನನಗಂತೂ ನೀವಿಬ್ಬರು ಖುಷಿಯಾಗಿದ್ದರೆ ಸಾಕಮ್ಮ, ನನಗೆ ಯಾವುದೇ ಬೇಜಾರಲ್ಲಿದ್ದರೂ ನಿಮ್ಮ ನೋಡಿದ ತಕ್ಷಣ ನನಗೆ ಆ ನೋವೆಲ್ಲ ಮರ್ತೋಗುತ್ತೆ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಅಪೇಕ್ಷಾ ಮತ್ತು ಮನಸ್ಸಿನ ಇಬ್ಬರು ಕೂಡ ನೋಡ್ತಿರ್ತಾರೆ. ಏನಿದು ನಮ್ಮ ಅಣ್ಣಂದು ಬಟ್ಟೆನ ಈಗ ಇಟ್ಕೊಂಡು ನುಲ್ದಿರ್ತಾರಲ್ಲ, ಇನ್ನು ಎಷ್ಟು ರೊಮ್ಯಾನ್ಸ್ ನೋಡಬೇಕು ಏನೋ ಇವ್ರದ್ದು ಅಂತ ಅನ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ವಾಕಿಂಗ್ ಬಂದಿರ್ತಾರೆ ಸದಣ ಮತ್ತು ಅಜಿತ್ ಇಬ್ಬರು ಕೂಡ. ಅದೇ ಟೈಮ್ಗೆ ಆ ಬಡಾವಣೆ ಮೇಲೆ, ವಾತ್ಸಲ್ಯ ಕಾಲೋನಿ ಮೇಲೆ ಅಟ್ಯಾಕ್ ಮಾಡಿದವರು ಮೂರು ಜನ ಅಲ್ಲೇ ಸ್ಮೋಕ್ ಮಾಡಿಕೊಂಡು ನಿಂತಿರ್ತಾರೆ. ಅದೇ ಟೈಮ್ಗೆ ಅಜಿತ್ ಮತ್ತು ಸದಣ ಇಬ್ಬರು ಕೂಡ ವಾಕ್ ಮಾಡ್ಕೊಂಡು ಬರ್ತಾರೆ. ಸತ್ಯಣ್ಣ ಕೂಗ್ತಾರೆ, ಅಜಿತ ಅಜಿತ ಅಂತ. ಏನು ಎಷ್ಟು ಕಿಲೋಮೀಟ್ರ್ ನಡ್ಕೊ ಬಂದ್ರಿ ಅಂತ ಹೇಳಿದ್ರೆ, 5 ಕಿಲೋಮೀಟ್ರ್ ನಡೆದು ಆಗಲೇ ಅಂತ ಹೇಳ್ತಾರೆ. ಏನು ಮಾಡಿದೆ ಕಾಲೋನಿ ಜನರ, ಹಾಂ ಅಜ್ಜಿ ಕೊಟ್ಟಿದ್ದು ಒಂದೇ ದಿನ ಟೈಮು, ಅಷ್ಟರೊಳಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಈ ಕೇಸ್ನ ಹೇಗೆ ಸಾಲ್ವ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಆಗ ಸದಣ್ಣ ಇದ್ದವನಿಗೆ, ಹೇ ಇವರೇನೆ ಕಾಲೋನಿಯಾಗ ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದು ಇವರೇನೆ ಅಂತ ಹೇಳ್ತಾರೆ. ನಿಜವಾಗ್ಲೂ ನೋಡಿದ್ಯಾ ಇವರೇನಾ ಅಂತ ಕೇಳ್ತಾರೆ ಅಜಿತ್ತು. ಹೌದು ಸಾಹೇಬ್ರೆ ಇವರೇನೆ, ಇವರೇ ಬಂದಿದ್ದು ಅಂತ ಹೇಳ್ತಾರೆ. ಆಗ ಆ ಟೈಮ್ಗೆ ಅವ್ರನ್ನ ಹಿಡಿಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಜಿತ್ ಬರ್ತಾರೆ. ಅವರು ಏ ಪೊಲೀಸ್ ಕಣೋ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಫಾಸ್ಟಾಗಿ ಮೂರು ಜನ ಇರ್ತಾರೆ. ಮೂರು ಜನ ಮುಂದೆ ಅವರು ಶುರು ಮಾಡ್ತಾರೆ. ಆದರೂ ಕೂಡ ಅಜಿತ್ ಬಿಡೋದೆಲ್ಲ, ಅವ್ರ ಹಿಂದೆನೇ ಫಾಲೋ ಮಾಡ್ಕೊಂಡು ಫಾಸ್ಟಾಗಿ ಓಡಿ ಬರ್ತಾರೆ. ಆದರೆ ಮೂರು ಜನದಲ್ಲಿ ಒಬ್ಬ ತಪ್ಪಿಸ್ಕೊಂಡ್ಬಿಡ್ತಾನೆ, ಇಬ್ಬರು ಸಿಕ್ಕಾಕೋತಾರೆ. ಇವರೇನಾ ಕರೆಕ್ಟಾಗಿ ನೋಡಿ ಹೇಳಿ. ಹಾಂ ಇವರೇ ಸರ್, ಇವರೇನೆ ನಮ್ಮ ಕಾಲೋನಿಗೆ ಬಂದು ನಮ್ಮನ್ನೆಲ್ಲ ಹೆದರಿಸಿ ಬೆದರಿಸಿರೋದು, ಅಯ್ಯೋ ಬೋಳಿ ಮಕ್ಕಳ ನಡೀರಿ ನಿಮಗೆ ಮಾಡ್ತೀನಿ ಅಂತ ಹೇಳ್ತಾನೆ ಸದಣ್ಣ. ಹೌದಾ, ಏನೋ ಇಟ್ಕೊಂಡಿದ್ದಾರೆ ನೋಡಿ, ಓ ಅಲ್ಲಿ ಅಪಾರ್ಟ್ಮೆಂಟ್ ಕಟ್ಟೋಕ್ಕೆ ಆಲ್ರೆಡಿ ಬ್ಲೂ ಪ್ರಿಂಟ್ನ ರೆಡಿ ಮಾಡಿದ್ದೀರಾ ನೀವು? ಬನ್ನಿ ಬನ್ನಿ, ನಿಮ್ಮ ಸ್ವಲ್ಪ ವಿಚಾರಿಸ್ಕೋತೀನಿ, ಬನ್ನಿ ಸರ್ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಸಿಗ್ತಾರೆ. ಒಬ್ಬ ತಪ್ಪಿಸ್ಕೊಬಿಡ್ತಾನೆ. ಆಗ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಜೈಲಿಗೆ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳೋಕ್ಕೆ ಚೇರೆಲ್ಲ ಹಾಕಿಸ್ತಿರ್ತಾರೆ. ಏನು ಕಾಫಿ ಟೀ ಏನಾದರೂ ಕುಡಿತೀರಾ, ತಿಂಡಿ ತಿಂತೀರಾ ಅಂತ ಕೇಳ್ತಾನೆ ಅಜಿತು. ಇಲ್ಲ ಸರ್ ಏನು ಬೇಡ ಅಂತ ಹೇಳ್ತಾರೆ. ನಾನೇನು ನಿಮ್ಮನ್ನು ಕೇಳಿದ್ದೀನಿ, ನೀವು ಬೇಡ ಅಂದಾಗಿದೆ. ಈಗ ನಾನು ಕೇಳೋ ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡಬೇಕು ಕರೆಕ್ಟಾಗಿ, ಬೇಗ ಬೇಗ ಅಂತ ಹೇಳ್ತಾರೆ. ಯಾರು ನಿಮ್ಮನ್ನು ಕಳಿಸಿದ್ದು, ಯಾರು ಮಾಡಿಸಿದ್ದು ಅಂತ ಕೇಳಿದಾಗ ಯಾರೂ ಇಲ್ಲ ಸರ್ ಅಂತ ಹೇಳ್ತಾರೆ. ಓ ಹೌದಾ, ಹಾಗಾದ್ರೆ ನೀವು ನೇರವಾಗಿ ನೀವು ಉತ್ತರ ಕೊಡಲ್ಲ ಹಾಗಾದರೆ ಅಂತ ಹೇಳ್ಬಿಟ್ಟು ಸದಣ ಹೋಗು ತಗೊಂಬರೋಗು ಅಂತ ಹೇಳಿ ಸದಣ ಲಾಠಿ ತಂದು ಚೆನ್ನಾಗಿ ಬಾರಿಸ್ತಾರೆ. ಆಗ ಇಲ್ಲ ಸರ್ ಹೇಳ್ತೀವಿ, ಯಾರು ಹೇಳಿ ಕೆಲಸ ಮಾಡೋಕೆ ನಿಮ್ಗೆ ಹೇಳಿದ್ದು? ರಾಣಾ ಸಾಹೇಬರು ಹೇಳಿದರು, ರಾಣಾ ಅವ್ರ ಮಗಳು ಈ ಕೆಲಸನ ಮಾಡೋಕ್ಕೆ ಹೇಳಿದರು ಅಂತ ಹೇಳ್ತಾರೆ. ಏನು ರಾಣಾನ, ಏನು ನಿಜ ಬೊಗಳ್ರೋ ಅಂತ ಹೇಳ್ತಾನೆ. ಇಲ್ಲ ಸರ್ ನೋಡಿ, ನಾವು ನಮಗೆ ಒಂದು ಪ್ರೂಫ್ಗೋಸ್ಕರ ರೆಕಾರ್ಡ್ ಮಾಡ್ಕೊಂಡಿರ್ತೀವಿ ನೋಡಿ, ಅವ್ರದ್ದೇ ವಾಯ್ಸು ಅಂತ ಕೇಳ್ತಾನೆ. ಎರಡು ಸಲ ಅಜಿತ್ ಅದನ್ನ ಕೇಳಿಸ್ಕೊತಾರೆ ರಾಣಾ ಮಾತಾಡ್ತಿರೋದು. ನೀವು ಏನು ಬೇಕಾದರೂ ಮಾಡಿ, ಎಷ್ಟು ದುಡ್ಡು ಬೇಕಾದರೂ ಇಸ್ಕೊಳ್ಳಿ, ಎಲ್ಲೂ ನಮ್ಮ ಹೆಸರು ಕೂಡ ಹೊರಗಡೆ ಬರಬಾರ್ದು, ಗೊತ್ತಾಯ್ತಾ ಅಂತ ಹೇಳೋದು. ಅವನು ವಾಯ್ಸ್ ರೆಕಾರ್ಡಿಂಗ್ ಆಗಿರೋದು ಅಜಿತ್ತು ಕೇಳಿಸ್ಕೊತಾನೆ. ಓ ಮೈ ಗಾಡ್, ಈ ಕೆಲಸ ಮಾಡಿರೋದು ಇವರೇನೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸತ್ಯಣ್ಣ ಅವರು ಒಂದು ಕೇಸ್ಗೋಸ್ಕರ ಫೈಲ್ ರೆಡಿ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಸಾಕ್ಷಿ ಕೂಡ ಬೇರೆ ಒಂದು ಫೋನಲ್ಲಿ ಫೋನ್ ಮಾಡ್ತಾರೆ. ಸರ್ ಒಂದು ಕೇಸಿತ್ತು ಸರ್, ಪ್ಲೀಸ್ ಹ್ಯಾಂಡಲ್ ಮಾಡಿಕೊಡಿ ಅಂತ ಹೇಳ್ತಾರೆ. ಸ್ವಲ್ಪ ಸ್ವಲ್ಪ ತಡಿಯಮ್ಮ, ನಾನು ಪ್ರಕೃತಿ ಅಂತ ಕಾಲ್ ಮಾಡಿರ್ತಾಳೆ, ನಂಗೆ ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಂಗೆ ಆಗಲ್ಲ ಅಂತ ಹೇಳ್ತಾರೆ. ಅಯ್ಯೋ ಸರ್ ಆಗಲ್ಲ ಅಂತ ಎಮೋಷನಲ್ ಆಗಿ ಫೋನ್ ಮಾಡ್ತಾಳೆ ಅವನ್ನ. ಆಯ್ತಾಯಿತು, ಪೊಲೀಸ್ ಸ್ಟೇಷನ್ ಪಕ್ಕ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ಸಿಗ್ತೀನಿ, ಹಾಫ್ ಆನ್ ಅವರ್ ಅಷ್ಟೇ, ಬೇಗ ಬನ್ನಿ, ಅಲ್ಲಿ ಸಿಗೋಣ, ಮೀಟ್ ಮಾಡೋಣ ಅಂತ ಹೇಳ್ತಾರೆ. ಆಗ ರಾಣ ಹೇಳ್ತಾನೆ, ನೀನು ಬಲೇ ಕಿಲಾಡಿ ಇದೀಯಾ, ನೀನು ಆ ಸತ್ಯದಿಂದ ಬಿದ್ದಿರೋದು ಬರೀ ಸಾಕ್ಷಿಗೋಸ್ಕರ ಅಲ್ಲ ಅಲ್ವಾ ಅಂತ ಹೇಳ್ತಾರೆ. ನೋ ಡ್ಯಾಡ್, ನಾನು ಆ ಅಜಿತ್ನ ಮಟ್ಟ ಹಾಕಬೇಕು, ಅವನಿಗೆ ನಾನು ಏನು ಅಂತ ತಿಳಿಸ್ಬೇಕು, ಅವನು ಮೆರೀತಾ ಇದ್ದಾನಲ್ಲ ಅವನ ಅಹಂಕಾರನ ಇಳಿಸ್ಬೇಕು, ಅದಕ್ಕೆ ಈ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.